ಮಾಜಿ ಸಚಿವರು ಹಾಗೂ ಶಾಸಕರಾದಂತಹ ಬಾಲಚಂದ್ರ ಜಾರಕಿಹೊಳಿ ಅವರು ಇವತ್ತು ರಾಮದುರ್ಗಕ್ಕೆ ಭೇಟಿ ನೀಡಿದ್ದಾರೆ. ಮಾಜಿ ಶಾಸಕ ಮಹದೇವಪ್ಪ ಅವರ ನಿವಾಸಕ್ಕೆ ತೆರಳಿ ಸಾಕಷ್ಟು ಚರ್ಚೆಗಳನ್ನು ನಡೆಸ್ತಾ ಇದ್ದಾರೆ. ಯಾವೆಲ್ಲ ವಿಷಯಗಳ ಬಗ್ಗೆ ಆಗಮಿಸಿದ್ದಾರೆ ಮತ್ತು ಏನೆಲ್ಲ ಚರ್ಚೆ ನಡೆಸಲಿದ್ದಾರೆ ಈ ವಿಷಯವಾಗಿ ಅವ್ರ ಬಳಿ ಕೇಳೋಣ. ಇವತ್ತು ನಮ್ಮ ಜೊತೆ ಬಾಲಚಂದ್ರ ಜಾರಕಿಹೊಳಿ ಸರ್, ಇವತ್ತು ರಾಮದುರ್ಗ ಕೂಡ ಆಗಮಿಸಿದ್ದೀರಿ, ಏನು ವಿಶೇಷ ಸರ್?
ವಿಶೇಷ ಏನಿಲ್ಲ ಅಂದ್ರೆ ಈಗಾಗಲೇ ಎಲ್ಲ ಮಾಧ್ಯಮದಲ್ಲಿ ತಾವು ನೋಡಿದ್ದೀರಿ, ಅಕ್ಟೋಬರ್ 19ನೇ ತಾರೀಕು ಬೆಳಗಾವಿ ಜಿಲ್ಲಾ DCC bank ಚುನಾವಣೆ ಇದೆ. ಆ ಚುನಾವಣೆಗೆ ಸಂಬಂಧಪಟ್ಟಂಗೆ ಇವತ್ತೆಲ್ಲ ಸೊಸೈಟಿ ಅವ್ರನ್ನ ಕರೆದು ಸೌಹಾರ್ದ ಒಂದು ಮೀಟಿಂಗ್ ಮಾಡ್ಬೇಕಂತ ಆ ಉದ್ದೇಶದಿಂದ ಮೊನ್ನೆ ನಮ್ಮ ಹಿರಿಯರಾದ ಮಾದಪ್ಪಣ್ಣ ಯಾದವಾಡ ಅವ್ರ ಜೊತೆ ಚರ್ಚೆ ಮಾಡಿ, ಅದನ್ನು ಇವತ್ತೊಂದು ಡೇಟ್ ಫಿಕ್ಸ್ ಮಾಡಿದ್ರು. ಮಾಡಿ ಅದಕ್ಕೆಲ್ಲ ಸೊಸೈಟಿ ಅಷ್ಟು ಚೇರ್ಮನ್, ಸೆಕ್ರೆಟ್ರಿ, ಮೆಂಬರ್ಗಳನ್ನ ಕರೆದು ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ಮುಂದಂದ್ರೆ ಅಕ್ಟೋಬರ್ 19 ನಡೆಯುವಂಥ DCC bank ಚುನಾವಣೆಯಲ್ಲಿ ರಾಮದುರ್ಗದಿಂದ ಯಾವ ಥರ ಮಾಡ್ಬೇಕಂತೇಳಿ ಅದನ್ನೆಲ್ಲ ಇವತ್ತು ಚರ್ಚೆ ಮಾಡಿದ್ವಿ. ಮತ್ತು ಸಾರ್ವಜನಿಕವಾಗಿ ಕೆಲವೊಂದೆಲ್ಲ ವಿಷಯಗಳನ್ನ ಬ್ಯಾಂಕಿನ ಬಂದು ಚರ್ಚೆನೂ ಮಾಡ್ತೀವಿ. ಇವತ್ತು ರಾಮದುರ್ಗ ಬಂದದ್ದು ಮುಖ್ಯ ವಿಷಯ ಅಂದರೆ DCC bank ಚುನಾವಣೆಗೋಸ್ಕರ ರೀ.
ಸರ್, ಈಗ ಕಾಂಗ್ರೆಸ್ನಲ್ಲಿ ಸ್ವಪಕ್ಷದ ಶಾಸಕರೇ ಕೂಡ ಸರ್ಕಾರದ ವಿರುದ್ಧ ಹರಿಹಾಯ್ದಿರುವಂಥದ್ದು. ರಾಜು ಕಾಗೆ ಅವರು ನಮಗೆ ಅನುದಾನವನ್ನು ಕೊಡ್ತಾ ಇಲ್ಲ, ನಾನು ಮುಂದಿನ ದಿನಗಳಲ್ಲಿ CM ಅವರಿಗೆ ತೆರಳಿ ನಾನು ರಾಜೀನಾಮೆ ನೀಡ್ತಾ ಇದ್ದೀನಿ, ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಅಲ್ಲ ನೋಡ್ರಿ, ಈಗ 2 ವರ್ಷ ಆತು ಸರ್ಕಾರ ಬಂದು, ಇಷ್ಟೊಂದು ಅಂದ್ರೆ ಕೆಟ್ಟ ಪರಿಸ್ಥಿತಿ ಯಾವಾಗಾರ ಆಗಿರಲ್ಲ. ಅಂದ್ರೆ ಆಡಳಿತ ಪಕ್ಷ ಶಾಸಕ ನಾವು BJP ಬಿಟ್ಬಿಟ್ರೆ ನಾವು ರೂಲಿಂಗ್ ಅಪೋಸಿಷನ್ ಪಾರ್ಟಿ ಅವರೇ ಎಷ್ಟು ಬೇಜಾರಾಗಿದ್ದಾರೆ ಅಂದ್ರೆ, ಆಡಳಿತ ಎಷ್ಟು ಕೆಟ್ಟಾಗಿದೆ ಅಂದ್ರೆ ಡೆವಲಪ್ಮೆಂಟ್ಗೆ ದುಡ್ಡಿಲ್ಲ, ರೋಡ್ ಆಗ್ತಾಯಿಲ್ಲ ರೀ, ಯಾವುದೂ ಡೆವಲಪ್ಮೆಂಟ್ ಆಗಲ್ಲ. ರಾಜು ಕಾಗೆ ಹೇಳೋದ್ರಾಗ ಏನು ತಪ್ಪಿಲ್ಲ, ಅವ್ರು ಇದ್ದದ್ದು ನಿಜ. ಯಾಕಂದ್ರೆ ಅಧಿಕಾರಿಗಳು ಎಷ್ಟು ಒರಟಾಗಿ ಮಾತಾಡ್ತಾರೆ ಅನ್ನೋದು ವಿಷಯ ಇವತ್ತು ಅವ್ರು ಟಿವಿಯಾಗ ಮಾತಾಡಿದ್ದಾರೆ. ಅಂದ್ರೆ ಇಷ್ಟು ಬೇಸತ್ತಾರಲ್ಲ ಜನ ರೀ, ಮುಂದಿನ ದಿನಮಾನದಲ್ಲಿ ಜನನ ಈ ಸರ್ಕಾರಕ್ಕೆ ಪಾಠ ಕಲಿಸ್ತಾರೆ. ಅವ್ರದ್ದೊಂದು ರಾಜು ಅವ್ರ ಕಾಗೆ ಅವ್ರ ಮಾತಿಂದ ಒಂದು ಸಂದೇಶ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ರೀ.
ಸರ್, ಇನ್ನು ತಮ್ಮ ಪಕ್ಷದ ವಿಚಾರಕ್ಕೆ ಬರುವುದಾದರೆ ರಾಮದುರ್ಗದಲ್ಲಿ BJPಯಲ್ಲಿ ಸಾಕಷ್ಟು ಬಣ ರಾಜಕಾರಣಗಳು ನಡೀತಾ ಇದೆ, ತಮಗೂ ಕೂಡ ಗೊತ್ತಿರುವಂಥ ವಿಷಯ. ಕಳೆದ ವಿಧಾನಸಭಾ ಚುನಾವಣೆಯನ್ನು ಕೂಡ ಸಾಕಷ್ಟು ಬಣ ರಾಜಕೀಯ ನಡೆಯುತ್ತಿರುವಂಥದ್ದು. ನೀವು ಇದನ್ನು ಯಾವ ರೀತಿಯಾಗಿ ತಾವು ಹ್ಯಾಂಡಲ್ ಮಾಡ್ತೀರಿ?
ಇಲ್ಲ, ಈಗ ನೋಡ್ರಿ, ಯಾಕಂದ್ರೆ MLA ಚುನಾವಣೆಯಲ್ಲಿ ಯಾವ ಥರ ಆಯಿತು ನಿಮಗೆ ಗೊತ್ತಂದ್ರೆ ಪಾರ್ಟಿ ಹೈಕಮಾಂಡ್ ಡಿಸಿಷನ್ ತೊಂದ್ರೆ ಆ ಪ್ರಕಾರ ಕೆಲವೊಂದೆಲ್ಲ ಕ್ಷೇತ್ರದಲ್ಲಿ ವ್ಯತ್ಯಾಸ ಆದವ್ರೆ. ಆದರೆ ಲೋಕಸಭಾ ಚುನಾವಣೆ ಬಂದಾಗ ಮತ್ತೆಲ್ಲ ನಮ್ಮ ಹಿರಿಯ ರಾಜಕಾರಣಿ ಯಾದವಡಪ್ಪ ಮಹಾದೇವ್ ಅವ್ರನ್ನ ವಿಶ್ವಾಸ ತೊಗೊಂಡು, ಎಲ್ಲ BJP ವಿಶ್ವಾಸ ತೊಗೊಂಡು ನಾವು ಒಟ್ಟಾಗಿ ಒಂದಾಗಿ ಹೋಗಬೇಕು. 2028ಕ್ಕೆ ರಾಮದುರ್ಗದಿಂದ ಭಾರತೀಯ ಜನತಾ ಪಾರ್ಟಿ ಶಾಸಕರಾಗಬೇಕಂತ ನಮ್ಮ ಆಸೆ ಇದೆ. ಎಲ್ಲರನ್ನೂ ಒಕ್ಕಣೆ ಈಗ ಭಿನ್ನಾಭಿಪ್ರಾಯ ಸಹಜ ಇರುವ ಎಲ್ಲದ್ರಾಗ ರೀ, ಮತ್ತು ಎಲ್ಲರಿಗೂ ಆಸೆ ಇರೋದು, ಆಸೆ ಇರೋದ್ರಾಗ ಏನು ತಪ್ಪಿರೋದಿಲ್ಲ. ಅದನ್ನು ಎಲ್ಲರನ್ನೂ ಒಂದು ಮಾಡಿ ಒಕ್ಕಟ್ಟು ಮಾಡಿ, ಏನು ಒಂದೆಲ್ಲ ಹಳೆ ಲೀಡರ್ಶಿಪ್ದಾಗ ಹೊಸ ಲೀಡರ್ಶಿಪ್ ಎಲ್ಲ ಕೂಡಿಸಿ ಒಕ್ಕಟ್ಟು ಮಾಡ್ಕೊಂಡು ಮುಂದಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ರಾಮದುರ್ಗದ ಇನ್ನೂ ಹೆಚ್ಚಿನ ಶಕ್ತಿ ಬರುವಂಥ ಕೆಲಸ ಮಾಡ್ತೀವಿ ನಾವು ರೀ.
ಸರ್, ಈಗ ರಾಮದುರ್ಗದ ಪಕ್ಷದ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಅಲ್ಲಿ ಮಹದೇವಪ್ಪ ಯಾದವಾಡ ಅವರ ಫೋಟೋ ಕಣ್ಮರೆ ಆಗ್ತಿರುವಂಥದ್ದು, ಇದೇನಾದರೂ ತಮ್ಮ ಗಮನಕ್ಕಿದೆಯಾ ಅಂತ?
ಅಲ್ಲ, ಅದು ಕೆಲವೊಂದು ವಿಚಾರ ಎಲ್ಲ ಗಮನಕ್ಕಿದೆ ರೀ. ಆದ್ರೆ ಮುಂದಿನ ದಿನಮಾನದಲ್ಲಿ ಇದನ್ನೆಲ್ಲ ಸರಿಪಡಿಸ್ಕೊಂಡ್ರೆ ಅಂದ್ರೆ ಕೆಲವೊಂದು ವ್ಯತ್ಯಾಸ ಆಗಿದ್ದು ಅದು MP election ಆದ ನಂತರ ಸರಿ ಹೋಗೈತಂದ್ರೂ ಇನ್ನೂ ಸರಿ ಹೋಗಿಲ್ಲ. ಆದ್ರೆ ಮುಂದಿನ ದಿನಮಾನದಲ್ಲಿ ಈಗ ZP ಇರ್ಬೋದು, TP ಇರ್ಬೋದು, ಅದ್ರೊಳಗೆ ಎಲ್ಲ ಸರಿ ಆಗ್ತೈತಿ. ಯಾಕಂದ್ರೆ ಯಾದವಾಡಪ್ಪ ನಮ್ಮ ಮಹಾದೇವಪ್ಪರು ಹಿರಿಯ ರಾಜಕಾರಣಿಗಳು, ಶಾಸಕರಿದ್ದವರು, ಅವನ್ನೆಲ್ಲ ವಿಶ್ವಾಸ ತೊಗೊಂಡೋಗುವಂಥ ಕೆಲಸ ಖಂಡಿತ ಪಾರ್ಟಿ ಮಾಡ್ತೈತಿ, ಅವ್ರ ಜೊತೆಗೆ ಇರ್ತೈತಿ ಅಂತ ಹೇಳಿಕ್ಕೆ ಬಯಸ್ತೇನೆ ರೀ.
ಓಕೆ, ಇದು ಬಾಲಚಂದ್ರ ಜಾರಕಿಹೊಳಿ ಅವರ ಮಾತು. ಪಕ್ಷದಲ್ಲಿ ಎಲ್ಲವೂ ಸರಿಯಾಗಿದೆ, ಜೊತೆಗೆ ರಾಜ್ಯ ಸರ್ಕಾರ ಸಾಕಷ್ಟು ಅಭಿವೃದ್ಧಿಯಲ್ಲಿ ಕುಂಠಿತವಾಗಿದೆ ಅನ್ನೋ ಮಾತನ್ನು ಕೂಡ ಹೇಳ್ತಾರೆ. ಕ್ಯಾಮರಾ ಪರ್ಸನ್ ಅನಿಲ್ ಜೊತೆ ಪವನ್ ದೇಶಪಾಂಡೆ, JBM news, Ramdurg.